ಸ್ನೇಹಿತರೆ, ಪ್ರಪಂಚದಲ್ಲೇ ದೊಡ್ಡ ದರ್ಗಾ ಅಂತ ನಮ್ಮ ರಾಜಸ್ಥಾನದಲ್ಲಿ ಅಜ್ಮೀರ್ ಶರೀಫ್ ಅಂತ ಸ್ನೇಹಿತರೆ, ಇದೇನೇ ದೊಡ್ಡ ದರ್ಗಾ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಇದೇನೆ. ಇಲ್ಲಿಗೆ ಸುಮಾರು ಹಲವಾರು ಸಿನಿಮಾ ಹೀರೋಗಳು, ಸಿನಿಮಾ ಹೀರೋಯಿನ್ಗಳು ಪ್ರತಿಯೊಬ್ಬರೂ ಇಲ್ಲಿಗೆ, ಮುಸ್ಲಿಮರು ಎಲ್ಲ ಪ್ರತಿಯೊಬ್ಬರು ಬಂದು ಹೋಗ್ತಾರೆ ಇಲ್ಲಿಗೆ. ಇಲ್ಲಿಗೆ ನಮ್ಮ ಸ್ನೇಹಿತರು ಹೇಳಿದ್ರು, ದೊಡ್ಡ ದರ್ಗಾ ಇದೆ, ಖಂಡಿತ ನೀವು ಹೋಗಲೇಬೇಕು ಅಂತನ. ಸ್ನೇಹಿತರೆ, ನೀವು ಹೋಗಿದ್ದೆಲ್ಲ ಖಂಡಿತ ನೆರವೇರುತ್ತೆ ಮನಸ್ಸಲ್ಲಿ ಅಂತ ಹೇಳಿದ್ರು. ನಾನು ಅಷ್ಟೇ, ನನ್ನ ವಿಡಿಯೋ ಯಾರೆಲ್ಲ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೋ ಅವ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಖಂಡಿತ ಬಂದಿದ್ದೇನೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ದೊಡ್ಡ ಈ ಕೊಳದಲ್ಲಿ ದುಡ್ಡು ಎಷ್ಟು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡದು, ಇದೇ ಥರನೇ ಸೇಮು ದೊಡ್ಡದು ಇದೇ ಥರಲ್ಲಿ ಅಡುಗೆ ಎಲ್ಲ ಮಾಡ್ತಾರೆ ಅವರು. ಸ್ವೀಟು ಏನೇನು ಬೇಕೋ ಎಲ್ಲನ ಇಷ್ಟು ದೊಡ್ಡದಾಗಿ ಅದನ್ನು ಮಾಡ್ತಾರೆ. ಬಟ್ ನನ್ನನ್ನು ಒಳಗಡೆ ಬಿಡಲಿಲ್ಲ ಅವರು, ಯಾಕೆಂದರೆ ಕ್ಯಾಪು ಏನೂ ಹಾಕ್ಕೊಂಡಿರಲಿಲ್ಲ ನಾನು, ಅದಕ್ಕೋಸ್ಕರ ಒಳಗಡೆ ಬಿಡಲಿಲ್ಲ ಸ್ನೇಹಿತರೆ. ಇದೇ ಥರನೇ ದೊಡ್ಡದು ಬರುತ್ತೆ, ಅದ್ರ ಒಳಗಡೆ ಎಲ್ಲ ಅಡುಗೆ ಮಾಡ್ತಾ ಇರ್ತಾರೆ, ಬರೀ ಸ್ವೀಟೇನೆ. ನನ್ನನ್ನು ಬಿಡಲಿಲ್ಲ, ಕಿಟಕಿಯಾಗ ಹಾಗೆ ನೋಡ್ಕೊಂಬಂದೆ ಸ್ನೇಹಿತರೆ. ಒಳಗಡೆ ಬಿಟ್ಟಿದ್ರೆ ಎಲ್ಲ ವೀಡಿಯೋ ಮಾಡ್ಕೊಂಬರ್ತಿದ್ದೆ, ಬಟ್ ನಾನು ಒಳಗಡೆ ಬಿಡಲಿಲ್ಲ, ಯಾಕೆಂದರೆ ತಲೆಗೆಲ್ಲ ಕ್ಯಾಪ್ ಹಾಕೊಂಡು ಹೋಗ್ಬೇಕಾಯ್ತು. ನೋಡಿದ್ರಲ್ಲ, ಇದರಲ್ಲಿ ನಾವು ಮನಸ್ಸಲ್ಲಿ ಏನನ್ನ ಅಂದ್ಕೊಂಡು ಸ್ನೇಹಿತರೆ ದುಡ್ಡು ಹಾಕಿರೆ ಖಂಡಿತ ನೆರವೇರುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದರು. ನಾನು ಅಷ್ಟೇ, ನನ್ನ ವಿಡಿಯೋಗೆ ಯಾರೆಲ್ಲ ಲೈಕು ಶೇರು ಮಾಡ್ತಾರೋ ಅವ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಾನು ಇದರಲ್ಲಿ ಕಾಸು ಹಾಕಿ ಸ್ನೇಹಿತರೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿದೆ ಅಂತನ. ನಮ್ಮ ಹಿಂದೂ ಸಂಪ್ರದಾಯ ಯಾವ ರೀತಿ ಇರುತ್ತೋ ಇವ್ರದ್ದು ಮುಸ್ಲಿಂ ಸಂಪ್ರದಾಯ ಇಲ್ಲಿ ಅದೇ ರೀತಿ ಇರುತ್ತೆ. ಬನ್ನಿ ನಿಮಗೆ ತೋರಿಸ್ತೀನಿ ಒಳಗಡೆ ಯಾವ ರೀತಿ ಇದೆ ದರ್ಗಾ ಅಂತನ. ವಿಡಿಯೋ ಮಾಡ್ಬೋದು ಸ್ನೇಹಿತರೆ, ಬಟ್ಟು ನಾನು ತಲೆ ಕ್ಯಾಪ್ ಹಾಕಿರಲಿಲ್ಲ, ಒಳಗಡೆ ಬಿಡ್ತಿರ್ಲಿಲ್ಲ. ನೋಡಿ, ನಾನು ಹೇಳಿದ್ನಲ್ಲ ಸ್ವೀಟು ಅಂತನ, ನೋಡಿ ಇದೇನೆ ಇದು ಸ್ವೀಟು ಸ್ನೇಹಿತರೆ. ಎಲ್ಲ ಒಂದೇ ಥರ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ತಿಂದು ನೋಡಿದೆ, ತುಂಬಾ ಟೇಸ್ಟಿಯಾಗಿದೆ, ಸಿಕ್ಕಾಪಟ್ಟೆ ಸ್ವೀಟು ಸ್ನೇಹಿತರೆ, ಚೆನ್ನಾಗೇ ಇತ್ತು. ತಿಂದು ನೋಡಿದೆ, ಪ್ರಸಾದ ಸ್ನೇಹಿತರೆ ಇದು. ನೋಡಿದ್ರಲ್ಲ, ಬಂದವ್ರು ಹಂಗೆ ಕೈಯಲ್ಲಿ ಹಂಗೆ ತಗೊಂಡು ತಿನ್ಬೋದು, ಅದೇನಿಲ್ಲ, ಯಾರೂ ಇಲ್ಲಿ ಹಾಕ್ಕೊಡೋದಿಲ್ಲ. ಹಂಗೆ ಕೈಯಲ್ಲೇ ಎಷ್ಟು ಬೇಕು ಅಷ್ಟು ಹಾಕೋಬೋದು, ತಿನ್ಬೋದು ಸ್ನೇಹಿತರೆ. ಅಲ್ಲೇ ಪಕ್ಕದಲ್ಲಿ ನೀರಿದ್ದಾವೆ, ಅಲ್ಲಿ ನೀರು ಕೈ ತೊಳ್ಕೊಂಡು ಬಂದು ಇಲ್ಲಿ ಮುಟ್ಟಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಮಾಡಿಟ್ಟಿದ್ದಾರೆ, ಆಲಯ ಖಾಲಿಯಾಗಿದೆ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು. ಅವ್ರ ಸಂಪ್ರದಾಯ ಪ್ರಕಾರ ಇದು ಎಲ್ಲ ಪ್ರಸಾದ ಸ್ನೇಹಿತರೆ. ನೋಡಿ, ಬಂದರೆಲ್ಲ ಕೈಯಿಕ್ಕಿ ಎಷ್ಟು ಬೇಕೋ ಅಷ್ಟು ತಗೊತಾರೆ. ಹಾಗೆ ಒಳಗಡೆ ಎಂಟ್ರೆನ್ಸ್ ಆಗ್ಬೇಕಾದ್ರೆ ಇಲ್ಲಿ ನೀರಿದ್ದಾವೆ, ನೋಡ್ತಾ ಇರ್ಬೋದು. ಅವ್ರು ಯಾರೊಬ್ರು ವಾಶ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೈ ಮತ್ತು ಕಾಲು ಎಲ್ಲ ತೊಳ್ಕೊಂಡು ಇಲ್ಲಿ ಒಳಗಡೆಯಿಂದ ಎಂಟ್ರೆನ್ಸ್ ಆಗಬೇಕು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನೋಡಿ, ನಾನು ಅವ್ರ ಹಬ್ಬದ ದಿವಸಲೇ ಸ್ನೇಹಿತರೆ ನಾನು ಹೋಗಿದ್ದು. ನೋಡಿದ್ರಲ್ಲ, ಅವ್ರ ಹಬ್ಬದ ದಿವಸಲೇ ಹೋಗಿದ್ದೀನಿ. ಅಂದ ಹಬ್ಬದ ದಿನ ಅಂಬದ್ದು ಸ್ನೇಹಿತರೆ ನನಗೂ ಗೊತ್ತಿರಲಿಲ್ಲ ಕನ್ಫರ್ಮಾಗಿ, ಬಟ್ ಆ ಹಬ್ಬದ ದಿನ ಹಿಂದಿನ ದಿನ ಹೋಗಿರೋದು ನಾನು. ನೋಡಿದ್ರಲ್ಲ, ಬಕ್ರೀದ್ ಹಬ್ಬ ಯಾವತ್ತಿತ್ತೋ ಸ್ನೇಹಿತರೆ ಅವತ್ತು ಹಿಂದಿನ ದಿನವೇ ನಾನು ಹೋಗಿರೋದು ಸ್ನೇಹಿತರೆ. ಏಕೆಂದರೆ ಯಾವುದೇ ದೇವರಾಗಲಿ ಸ್ನೇಹಿತರೆ, ನಮಗೆ ಒಳ್ಳೇದಾದರೂ ಸಾಕು ಅಂತ ನಾನು ಸ್ನೇಹಿತರೆ ನಮ್ಮ ಸ್ನೇಹಿತರು ಮಾತು ಕೇಳ್ಬಿಟ್ಟು ನಾನು ಹೋಗಿದ್ದು. ತುಂಬಾ ಖುಷಿಯಾಯಿತು. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಒಳಗಡೆನೇ ಬಿಡಲಿಲ್ಲ ಸ್ನೇಹಿತರೆ. ನೋಡಿ, ಒಂದು ಲೇಡೀಸ್ ನಿಂತಿದ್ದಾರೆ, ಇಲ್ಲೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಲ್ಲ ಕುತ್ಕೊಂಡು. ನಾನು ಅಷ್ಟೇ ಒಂದು 5 ನಿಮಿಷ ಹಾಗೆ ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡೆ ಸ್ನೇಹಿತರೆ. ನೋಡಿ, ಇಲ್ಲಿಗೆ ದೊಡ್ಡ ದೊಡ್ಡ ಹೀರೋಗಳು, ಹೀರೋಯಿನ್ಗಳು, ರಾಜಕಾರಣಿಗಳು ಯಾರು ಮುಸ್ಲಿಮಲ್ಲಿ ಇದ್ದಾರೋ ಪ್ರತಿಯೊಬ್ಬರು ಇಲ್ಲಿ ಬಂದು ಹೋಗಿದ್ದಾರೆ ಸ್ನೇಹಿತರೆ. ಇಂಥವ್ರು ಬಂದಿಲ್ಲ ಅನ್ನಂಗಿಲ್ಲ. ನಮ್ಮ ರಾಹುಲ್ ಗಾಂಧಿ, ರಾಹುಲ್ ಎಲ್ಲ ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದಾರೆ ನೋಡಿ. ಇಲ್ಲೂ ನಾನು ಕೈ ಮುಗಿದು ಮುಂದಕ್ಕೆ ನಾನು ಹಾಗೆ ಹೋದೆ ಸ್ನೇಹಿತರೆ. ಅದೇ ರೀತಿ ನಾನು ಕೈ ಮುಗ್ಕೊಂಡು ಹೋಗಿದ್ದು ನಾನು. ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣ್ತಾ ಇದೆ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾನು ಹೋಗಿದ್ದು ನೋಡಿ. ಇವರೆಲ್ಲ ಈ ಒಂದು ಸೈಡು ಹ್ಯಾಂಡಿಕ್ಯಾಪ್ಟ್ಗಳು ಎಲ್ಲ ಕೂತಿದ್ದಾರೆ ಸ್ನೇಹಿತರೆ. ನಾನು ತುಂಬಾ ಬೇಜಾರಾಯಿತು. ಇಲ್ಲಿ ನೋಡಿ, ಇವರೆಲ್ಲ ಹ್ಯಾಂಡಿಕ್ಯಾಪ್ಟ್ಗಳು ಯಾವ ಥರ ಒಳಗಡೆ ನಡೀತೈತೆ ನೋಡಿ. ಪ್ರಾರ್ಥನೆ ಎಲ್ಲ ಮಾಡ್ತಿದ್ದಾರೆ, ಎಲ್ಲ ನೋಡ್ತಾ ಇದ್ರು ನೋಡಿ. ಎಷ್ಟೊಂದು ಜನ ಎಲ್ಲ ಕೂತಿದ್ದಾರೆ. ನಾನು ಕೂತ್ಕೊಂಡು ಒಂದು 5 ನಿಮಿಷ ಪ್ರಾರ್ಥನೆ ಮಾಡ್ಕೊಂಡು ಹೋದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಒಳಗಡೆ ಅದು ಕಾಣಿಸ್ತಿರ್ಲಿಲ್ಲ ಸರಿಯಾಗಿ. ನಾನು ತಲೆ ಕ್ಯಾಪೆಲ್ಲ ಹಾಕ್ಕೊಂಡಿದ್ರೆ ಖಂಡಿತ ಒಳಗಡೆ ಹೋಗ್ಬೋದಾಯಿತು, ಬಟ್ ಒಳಗಡೆ ಬಿಡಲಿಲ್ಲ. ಒಂದು ಲೇಡೀಸ್ ಅಮ್ಮ ವಾಪಸ್ಸು ಹಿಂದಕ್ಕೆ ಹೋಗು ಅಂತಂದರು. ತಲೆ ಹೆಂಗಂದ್ರು, ಕ್ಯಾಪ ಇಲ್ಲ, ಕ್ಯಾಪೇ ಇಲ್ಲ ಅಂತನ. ನೋಡಿ, ಇದು ಮುಂದಗಡೆ ಶೇಪು ಸ್ನೇಹಿತರೆ, ಇದು ಮುಂದಗಡೆ ಇರೋದು ನೋಡಿದ್ರಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತನ. ಇದೇನೆ ಫೋಟೋ ನಾವು ನೀವು ನೋಡುತ್ತಿದ್ದೀರಲ್ಲ, ಇದೇನೆ ದರ್ಗಾ ಇದು ಸ್ನೇಹಿತರೆ. ಅಜ್ಮೀರ್ ಶರೀಫ್ ಅಂತ ಇದು ಹೆಸರು. ಪ್ರಪಂಚದಲ್ಲೇ ಇದೆ ಸ್ನೇಹಿತರೆ, ದೊಡ್ಡದು ಇನ್ಯಾವುದೂ ಇಲ್ಲ. ಇಲ್ಲಿಗೆ ಸುಮಾರು ಜನ ಎಲ್ಲ ಬಂದು ಇದ್ದಾರೆ, ಫಿಲಮ್ ಹೀರೋಯಿನ್ಗಳು ಎಲ್ಲ, ಮುಸ್ಲಿಮರು ಯಾರು ಇದ್ದಾರೋ ಎಲ್ಲನ. ಇಲ್ಲಿ ಸಾಂಗ್ ಬರ್ತಾಯಿತ್ತು ಸ್ನೇಹಿತರೆ, ಅವ್ರು ಆಡ್ತಾಯಿದ್ರು. ಅವರು ಯಾರು ಚೆನ್ನಾಗಿ ಆಡಿರೆ ಅಲ್ಲಿ ಅವ್ರ ಕಡೆಯವರೆಲ್ಲ ಬಂದು ದುಡ್ಡು ಕೊಟ್ಟು ಹೋಗ್ತಾಯಿದ್ರು ಅವ್ರಿಗೆ. ಎಷ್ಟು ಚೆನ್ನಾಗಿ ಕೇಳೋಕ್ಕೆ ತುಂಬಾ ಇಂಪಾಗಿತ್ತು ಅವರು ಭಾಷೆಯಲ್ಲಿ ಸಾಂಗು. ಬಟ್ ನಾನು ಮ್ಯೂಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಿಂತ್ಕೊಂಡು ಒಂದು 5 ನಿಮಿಷ ನಾನು ಕೇಳಿದೆ, ಚೆನ್ನಾಗೇ ಸಾಂಗು ಆಡ್ತಾಯಿದ್ರು ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ಯಾವುದೇ ಧರ್ಮ ಆಗಲಿ ಸ್ನೇಹಿತರೆ, ಒಳ್ಳೇದಾದರೂ ಸಾಕು ಅಂದ್ಕೊಂಡು ನಾನು ಈ ಜಾಗಕ್ಕೆ ಬಂದು ನಾನು ವಿಡಿಯೋ ಮಾಡಿರೋದು ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು.